ಸನ್ ಫೀಸ್ಟ್ ಬಿಸ್ಕೆಟ್ ಫ್ಯಾಕ್ಟರಿ ವಿರುದ್ಧ ಕನ್ನಡಿಗ ಕಾರ್ಮಿಕರ ಸತ್ಯಾಗ್ರಹ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಪಟ್ಟಣದ ಬಳಿ ಇರುವ ಸನ್ ಫೀಸ್ಟ್ ಬಿಸ್ಕೆಟ್ ಫ್ಯಾಕ್ಟರಿ ಆಡಳಿತ ಮಂಡಳಿಯ ವಿರುದ್ಧ 200ಕ್ಕೂ ಅಧಿಕ ಕನ್ನಡಿಗ ಕಾರ್ಮಿಕರು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕಳೆದ 9 ದಿನಗಳಿಂದ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಕಾರ್ಮಿಕರಿಗೆ ವಿನಾಕಾರಣ ಕಿರುಕುಳ ನೀಡುವುದು, ಕೆಲಸದ ಒತ್ತಡ ಹಾಕುವುದು ಹಾಗೂ ಕೆಲಸದ ಪಾಳೆಯಕ್ಕೆ ಕನ್ನಡಿಗರನ್ನ ಕಡೆಗಣಿಸುತ್ತಿರುವುದು ಬಿಸ್ಕೆಟ್ ಕಂಪನಿಯ ಆಡಳಿತ ಮಂಡಳಿಯ ವಿರುದ್ಧ ಕಾರ್ಮಿಕರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಸನ್ಫೀಸ್ಟ್ Food Creations Private Limited Workers Union ಅಧ್ಯಕ್ಷ ರವಿಚಂದ್ರ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಾರೆ. ವರದಿಗಾರರು ಚಂದ್ರಶೇಖರ್ ಸೋಮಣ್ಣವರ್.
ಇದ್ದೀರಿ. ನಾವು ಸಂಘ ರಚನೆ ಮಾಡ್ಕೊಂಡು 3-3.5 ವರ್ಷ ಆಗಿದೆ. ಇದುವರೆಗೂ ನಮ್ಮ ಸಂಘನ ಮಾನ್ಯ ಮಾಡಿಲ್ಲ. ಯಾವುದೇ ಕಾರಣಕ್ಕೆ ನಾವು ಸಂಘ ಒಪ್ಪಲ್ಲ, ಸಂಘ ಬೇಡ, ಸಂಘ ಬಿಟ್ಟು ನಿಮ್ಮ ಬೇಡಿಕೆ ಏನೈತೆ ಬನ್ರಿ, ನಾವು ಇದು ಮಾಡ್ತೀನಿ ಅಂತಾರೆ. ಏನು ಮಾಡ್ತೇವೆ ಸರಿ, ನಾವು ಇಲ್ಲೇ ಪ್ರತಿಭಟನೆ ಮಾಡ್ಕೊಂಡಿದ್ದೀರಿ. ಸೋಮವಾರ ಕೆಲ್ಸಕ್ಕೆ ಬಂದಿದ್ದೀರಿ, ನಮ್ಮನ್ನ ಒಳಗಡೆ ಬಿಡ್ದಂಗೆ ಆಚೆ ಹಾಕಿದ್ದಾರೆ. ಇದುವರೆಗೂ ಲೇಡೀಸ್ಗೆ ಒಳಗಡೆ ಯಾವುದೇ ಥರದ ಅನುಕೂಲಗಳಿಲ್ಲ. ಯಾವ ರೀತಿ ಅಂದರೆ, ಏನೋ ಒಂದು ಲೇಡೀಸ್ ಪ್ರಾಬ್ಲಮ್ ಇರ್ಬೋದು, ಅದೆಲ್ಲ ಇದಾದಾಗ ಕೂಡ ಅವರು ಕೆಲಸ ಮಾಡಬೇಕು. ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಇಬ್ಬರು ಮಾಡೋ ಜಾಗದಲ್ಲಿ ಒಬ್ಬರನ್ನ ಹಾಕೋದು, ಮೂವರು ಮಾಡೋ ಜಾಗದಲ್ಲಿ ಒಬ್ಬರನ್ನ ಹಾಕೋದು, ಇದೇ ಥರ ಕಷ್ಟ ಕೊಡ್ತಾ ಇದ್ದಾರೆ. ಏನೇ ಒಂದು ಕೇಳಿದ್ರೇನು ರೆಸ್ಪಾನ್ಸ್ ಮಾಡಲ್ಲ. ಆ ಕಂಪ್ನಿ ಕಡೆ ಇರೋರ್ಗೆ ಮಾತ್ರ ಅವ್ರು ಏನು ಹೇಳ್ತಾರೋ ಅದೆಲ್ಲ ಕೇಳ್ತಾರೆ. ನಾವು ಕಂಪ್ನಿ ವರ್ಕರ್ಸ್ ಆಗಿನೇ ತಾನೇ ಇಷ್ಟು ವರ್ಷದಿಂದ ಕೆಲಸ ಮಾಡಿದ್ದೀರಿ. ಆದ್ರೂ ನಮ್ಮ ಕಷ್ಟ ಸುಖಗಳನ್ನ ಯಾರು ಅರ್ಥನೇ ಮಾಡ್ಕೊಂಡಿಲ್ಲ ಇದುವರೆಗೂ. ಅದರಿಂದ ನಾವು ತಾಳ್ಮೆಯಿಂದ 3.5 ವರ್ಷದಿಂದ ಕಾತಿದ್ದೀರಿ, ಆದ್ರೂ ಸರಿ ಹೋಗಿಲ್ಲ. ಅದಕ್ಕೋಸ್ಕರ ನಾವು ಗೇಟಲ್ಲಿ ಸೋಮವಾರ ಕೆಲ್ಸಕ್ಕಂತ ಬಂದಿದ್ದೀರಿ. ಅವ್ರು ಒಳಗಡೆ ಬಿಟ್ಟಿಲ್ಲ. ಅದರಿಂದ ನಾವು ಪ್ರತಿಭಟನೆ ಮಾಡ್ಕೊಂಡಿದ್ದೀರಿ. ಆದ್ರೂ ಅವ್ರು ಏನು ಎತ್ತ ಅಂತ ಕೇಳ್ದೇನೆ ನಮ್ಮನ್ನ ಈ ಬಿಸಿಲು, ಮಳೆ, ಗಾಳಿ ಅಂದಿರ ಕುಳ್ಸಿದ್ದಾರೆ. ಇದು ಪರಿಹಾರ ಬೇಕು ಅಂತ ನಾವು ಇದೇ ರೀತಿ ಮುಂದುವರಿಸ್ತೀರಿ ಪ್ರತಿಭಟನೆ.
CITU ಏನೇ ಬರಲಿ, CITU ಇನ್ಕಿಲಾಬ್, ಇನ್ಕಿಲಾಬ್, ಇನ್ಕಿಲಾಬ್! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಇನ್ಕಿಲಾಬ್! ಮ್ಯಾನೇಜ್ಮೆಂಟ್ಗೆ ಹೇಳಿ ಧಿಕ್ಕಾರ. FCPL ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. FCPL ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. CITU, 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 CITU!
ಈಗ ಸಂಬಳ ಕಟ್ಟಾಗುತ್ತಲ್ಲ, ಏನ್ ಮಾಡ್ತೀರಾ?
ಈ ಒಂದು ಧೈರ್ಯ ನಿಮ್ಮ ಸಕ್ಸಸ್.
ಅಂದ್ರೆ ಕೊಡಿಬೇಡ ನಮ್ಮ ಅಪ್ಪ ಅಮ್ಮ.
ನೋಡಿ, ನೀವು ಈಗಾಗಲೇ ಒಂದು ಸಕ್ಸಸ್ ನೋಡಿದೀರ, ಗೊತ್ತಾಯ್ತಾ ಏನ ಸಕ್ಸಸ್ ಅಂತ? ನೀವು ಸಂಘಟನೆ ಮಾಡಿ ಇಷ್ಟು ದಿವಸ ಆದ್ಮೇಲೆ ಇದುವರೆಗೂ ಲೀಡರ್ಸ್ ಅಂತ ಕರೆಸಿ ಮಾತಾಡದೆ ಇರೋರು ನಿನ್ನೆ ನಿಮ್ಮ ಲೀಡರ್ಸ್ ಕರೆದು ಮಾತಾಡ್ತಾರೆ. ಇದು ನಿಮ್ ಸಕ್ಸಸ್ ಅಲ್ವಾ? ಆ ಸಕ್ಸಸ್ ನಿಮ್ಮೆಲ್ಲರಿಗೂ ಸೇರಿದ್ದು. ಸೊ ನಿಮ್ಮೆಲ್ಲರಿಗೂ ಆ ಸಕ್ಸಸ್ಗೆ ಒಂದು ಶುಭಾಶಯಗಳು, ಅದ್ರ ಮೂಲಕ ನಿಮ್ಗೆ ಧನ್ಯವಾದ ತಿಳಿಸ್ತೀನಿ. ಸೊ ಸಕ್ಸಸ್ ಅನ್ನೋದು ಒಂದೇ ಸರಿ ನಾವು ಫ್ಲೈಟ್ ಅಲ್ಲಿ ಇರೋಂಥದ್ದು, ಲಿಫ್ಟ್ ಅಲ್ಲಿ ಇರೋಂಥದ್ದಲ್ಲ. ಸಕ್ಸಸ್ ಅನ್ನೋದ್ರ ಮೊದಲನೇ ಹೆಜ್ಜೆನೆ ನೀವು ಈಗೇನಿಲ್ಲಿ ಆಡಳಿತ ವರ್ಗದ ವಿರುದ್ಧ ತೊಡೆ ತಟ್ಟಿ ನಿಂತಿದ್ದೀರಾ, ಏನ್ ನಿನ್ನೆ ಮ್ಯಾನೇಜ್ಮೆಂಟ್ ಕರೆದು ನಿಮ್ಮನ್ನ ಮಾತಾಡುವಂತ ಪರಿಸ್ಥಿತಿಗೆ ತಂದಿದ್ದೀರಾ, ಇದು ನಿಮ್ಮ ಮೊದಲನೇ ಸಕ್ಸಸ್, ಇದೇ ನಿಮ್ಮ ಸಕ್ಸಸ್ನ ಮೊದಲನೇ ಹೆಜ್ಜೆ. ಸೊ ನೀವು ಖಂಡಿತ ಮುಂದಿನ ದಿನಗಳಲ್ಲಿ ಸಕ್ಸಸ್ ಆಗೇ ಆಗ್ತೀರಾ. ಅದ್ರ ಬಗ್ಗೆ ಯಾವುದೇ ಆತಂಕ ಆಗ್ಲಿ ಹಿಂಜರಿಕೆ ಆಗ್ಲಿ ಇಟ್ಕೊಳಕ್ ಹೋಗ್ಬೇಡಿ, ಓಕೆನಾ? ಈ ಸಂಬಳ ಕಟ್ಟಾಗಲ್ಲ ನಿಮ್ಗೆ. ಯಾಕೆ ಅಂದ್ರೆ ನೀವು ಸ್ಟ್ರೈಕ್ ಮಾಡ್ತಾ ಇಲ್ಲ, ಅಂದ್ರೆ ನೀವು ಮುಷ್ಕರ ಮಾಡ್ತಾ ಇಲ್ಲ. ನಾವೇನಾದ್ರೂ ನೋಟಿಸ್ ಕೊಟ್ಟು ನಾವು ಮುಷ್ಕರ ಮಾಡ್ತಾ ಇದೀವಿ ಅಂದ್ರೆ ಸಂಬಳ ಕೊಡಲ್ಲ. ಆದ್ರೆ ನಾವು ಕೆಲ್ಸಕ್ಕೆ ಬಂದಿದೀವಿ, ಕೆಲ್ಸಕ್ಕೆ ಕೊಡ್ದೇನೆ ನಮ್ಮನ್ನ ಗೇಟಲ್ಲಿ ತಡೆ ಹಿಡ್ದಿರೋಂಥದ್ದು ಮ್ಯಾನೇಜ್ಮೆಂಟ್. ಹಾಗಾಗಿ ನಿಮ್ಗೆಲ್ಲ ಸಂಬಳ ಬರಬೇಕು. ನಾಳೆನೆ ಅವರು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ID rice ಮಾಡ್ತಾ ಇದ್ದಾರೆ. ಸೊ ಇವತ್ತು ಹೋಗಿ ರಾಘವನ ಕಾಮತ್ ಜೊತೆ ಮಾತಾಡಿ ನೋಟಿಸ್ ರೆಡಿ ಮಾಡಿಕೊಂಡು ನಾಳೆ ಬೆಳಗ್ಗೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ID rice ಮಾಡ್ತಾರೆ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಅಂತ. ಅಂದ್ರೆ ನಮ್ಮ ಕಾರ್ಖಾನೆಯಲ್ಲಿ ಈ ರೀತಿ ಸಮಸ್ಯೆ ಆಗಿದೆ, ನೀವು ಆಡಳಿತ ವರ್ಗದ ಕರೆಸಿ ಅವರಿಗೆ ತಿಳಿ ಹೇಳಬೇಕು, ಈ ರೀತಿ ನಮ್ಮನ್ನ ಅನಧಿಕೃತವಾಗಿ ಬೀದಿಯಲ್ಲಿ ನಿಲ್ಸಿದ್ದಾರೆ, ಆಡಳಿತ ವರ್ಗದ ಮೇಲೆ ನೀವು ಕ್ರಮ ತಗೊಳ್ಬೇಕು ಅಂತ ಒಂದು ಡೀಟೇಲ್ ಆಗಿ ಪತ್ರ ಮಾಡ್ಬಿಟ್ಟು ಕೊಡ್ತಾರೆ. ಸೊ ಅವ್ರು ಕರೆದು ಮಾತಾಡ್ತಾರೆ. ಅವ್ರೇನಾದ್ರೂ ಮ್ಯಾನೇಜ್ಮೆಂಟ್ ಬಗ್ಲಿಲ್ಲ ಅಂದ್ರೆ ಆಡಳಿತ ವರ್ಗದ ಮೇಲೆ ಕ್ರಮ ತಗೊಳ್ತಾರೆ. ಈ ಹಿಂದಿನ ರೀತಿ ಬೇರೆ, ಇದೇ ಬೇರೆ ಆಗುತ್ತೆ. ಸೊ ಯಾವುದೇ ಕೆಲ್ಸಕ್ಕೆ ಬರೋಂಥ ಕಾರ್ಮಿಕರನ್ನ ಈ ರೀತಿ ಹೇಳ್ದೆ ಕೇಳದೆ ತಡೆ ಹಿಡಿಯಂಗಿಲ್ಲ.